ತಿರ್ಗಾ ಸಮಾಜ ಸೇವಕರು, ದೊಡ್ಡ ನಾಯಕರು ಇವರೆಲ್ಲ.
ಹೇಳೋರು ಕೇಳೋರಿಲ್ಲ ಸರ್ ಇಲ್ಲಿ.
ಸರ್ ಇವ್ರು ಕೇಳಿ ಸರ್, ನಿಮ್ಮ ಇವ್ರು ಪಿ ಡಿ ಅವ್ರ ಸಾಹೇಬ್ರು ಕೇಳಿ ಸರ್.
ಲಾಸ್ಟ್ ಟೈಮ್ ನಿಮ್ಗೆ ನೀವು ನೋಡ್ಕೊಂಡು ಅದು ಯಾವುದೇ ಚೇಂಜಸ್ ಆಗಿಲ್ಲ, ಇನ್ನು ಜಾಸ್ತಿ ಆಗಿದೆ ಹೊರತು ಯಾವ ಚೇಂಜಸ್ ಆಗಿಲ್ಲ.
ಎಷ್ಟು ಜನ ಗಲಾಟೆ ಮಾಡಿದ್ರು ಪಂಚಾಯತ್ ಕೇಳಿ. ಜಾಸ್ತಿ ಆಗಿದೆ, ಒಂದಿನ ಒಂದಿನ ಟ್ಯಾಂಕರ್ ಜಾಸ್ತಿ ಆಗ್ತಾ ಇದೆ.
ಸರ್ ರಿಂಗ್ ಟ್ಯಾಂಕು ಸಿಕ್ಸ್ ಅವರಲ್ಲಿ ಓಡಾಗಲ್ಲ ಈಗ, ಎರಡು ದಿನದಲ್ಲಿ ಓಡಾಗಲ್ಲ ಈಗ Ring tank.
ಎರಡ್ ಗಂಟೆ ರಾತ್ರಿಗೆ ಆಚೆ ಬಂದ್ರು ಕೂಡ ನಿಮ್ ಟ್ಯಾಂಕರ್ ಓಡ್ತಾನೆ ಇರುತ್ತೆ.
ನಮಗೆ ಮಾರ್ಗದರ್ಶನ ಬಂದಿರೋದ್ರಿಂದ ನಾವು ನಮಗೆ ಅಧಿಕೃತವಾಗಿ ಆರ್ಡರ್ ಹಾಕಿರೋದ್ರಿಂದ ನಾವೆಲ್ಲ ಒಂದು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಐದು ಜನ ಟೀಮ್ ಮಾಡ್ಕೊಂಡು ಬಂದಿದ್ದೀರಿ. ಈಗ ಈಗ ಸುಮಾರು ಸರಿ ಸುಮಾರು ಹತ್ತರಿಂದ ಹದಿನೈದು ಪಾಯಿಂಟ್ ನಾವು ನೋಡ್ಕೊಂಡ್ ಬಂದಿದ್ದೀರಿ. ಇದು ಈ ಪಾಯಿಂಟ್ ನೋಡಿದಿರಿ. ಈಗ ಈ ಪ್ರಕರಣ ವಿಶೇಷವಾಗಿ ಏನೋ ಸ್ಟೇ ಇದೆ ಅಂತ ಕೊಟ್ಟಿದ್ದಾರೆ. ನಮ್ಮ ಅಧಿಕಾರಿಗಳು ಯಾಕೆ ಅದನ್ನ ನಾವು ಸ್ಟೇ ವೆಕೇಟ್ ಮಾಡೋಕ್ಕೆ ಇಷ್ಟು ವರ್ಷಗಳು ನಾವು ಯಾಕೆ ಪ್ರಯತ್ನ ಮಾಡಿಲ್ಲ ಅನ್ನೋದ್ರ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ. ಬರೀ ನಾನು ಕೂಡ ನಾಮಕಾಸ್ತವಾಗಿ ಯಾರೋ ಕಣ್ಣೊರ್ಸೋ ಕಾರ್ಯಕ್ರಮಕ್ಕೆ ನಾನು ಬಂದಿಲ್ಲ, ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ಇದು ಮಾನವೀಯತೆ ವಿಚಾರ, ಮನುಷ್ಯತ್ವದ ವಿಚಾರ, ಅದು ಅವರು ಅವರು ಅರ್ಥ ಮಾಡ್ಕೊಬೇಕು. ಇದು ಒಂದಿನದಲ್ಲಿ ಬಗೆಹರಂಥ ಸಮಸ್ಯೆ ಅಲ್ಲ, ಇದು ನಿರಂತರವಾಗಿ ಬೇಕಾಗಿರೋಂಥ ನೀರು ಅದು. ಸೊ ಅದು ಸಂಪನ್ಮೂಲ, ಅದು ನಾವು ಏನೋ ದುಡ್ಡು ಕೊಟ್ಟರೆ ಸಿಗುವಂಥ ಸಂಪನ್ಮೂಲ ಅಲ್ಲ ಅದು ಭವಿಷ್ಯದಲ್ಲಿ. ಹಾಗಾಗಿ ಎಲ್ಲರೂ ಅರ್ಥ ಮಾಡ್ಕೊಬೇಕು. ಈಗ ನಮ್ಗೆ ಬಂದಿರೋ ಮಾಹಿತಿ ಪ್ರಕಾರ ಈಗ ಅವರು ಸ್ಟೇ ಇದೆ ಅಂತ ಹೇಳಿದ್ದಾರೆ. ಹಾಗಾಗಿ ಅದನ್ನ ನಾವು ಕ್ರಮ ತಗೊಳ್ಳೋದಕ್ಕೆ ಆಗ್ತಾರೆ. ಕಂಟೆಂಪ್ಟ್ ಆಫ್ ಅಲ್ಲ,
Stay ಹೆಂಗ್ ಸರ್ ಕೊಟ್ಟಿರೋದು? ಎರಡು ಗಾಡಿ, ಎರಡು ಎರಡು ಪಾಯಿಂಟ್ ಕೊಟ್ಟಿರೋದು ಯಾರಿಗೆ?
ಅದು ನಾಲ್ಕು ವರ್ಷದಿಂದ ಆಗಿದೆ.
ಸಿ ಎಂ ಆರ್ ಇನ್ಸ್ಟಿಟ್ಯೂಷನ್ಗೆ ಮತ್ತೆ ಕೊಲಂಬಿಯಾ ಹಾಸ್ಪಿಟಲ್ಗೆ. ಎರಡು ಎರಡು ಪಾಯಿಂಟ್ಗೆ ಎಷ್ಟು ಲೋಡ್ ಬೇಕು ಸರ್?
ಅದೇ ಅದೇ ಅದನ್ನ ಆ ಪಾಯಿಂಟ್ಗೆ ಆ ಪಾಯಿಂಟ್ಗೆ ಮಾಡ್ತಾವ್ರ ಇಲ್ಲ ಮಾಡ್ತಾ ಬೇರೆಯವ್ರಿಗೆ ಮಾಡ್ತಾ ಇದಾರೆ ಅನ್ನೋದು ನಮ್ಮ ವಾಟರ್ ಡಿಪಾರ್ಟ್ಮೆಂಟ್ ಅವರು, ನಮ್ಮ ಬೆಸ್ಕಾಂ ಅವರು ನೋಡ್ಕೊಬೇಕಾಗುತ್ತೆ.
ಟ್ವೆಂಟಿ ಫೋರ್ ಇಂಟು ಸೆವೆನ್ ಹೊಡಿಬೇಕಾ ಸರ್? ಎಲ್ಲ ಹೊಡಿತಾ ಇದಾರೆ. ಮಾಫಿಯಾನ ಇಲ್ದಿದೆ ಆರೋಳಿಗೆ Water mafia ಹೇಳ್ಬೇಕು ನಿಮ್ಗೆ.
Sir twenty four hours ಬೆಳಗ್ಗೆ ನೀವು ಯಾವಾಗನೇ ಎದ್ದು ಬರ್ಲಿ ಸರ್, ಮರೋ ಅಂತ ಹೋಗ್ತಾ ಇರುತ್ತೆ ಟ್ಯಾಂಕರ್.
ವೈಟ್ ಫೀಲ್ಡ್ ವರ್ತೂರಲ್ಲಿರೋ ವಾಟರ್ ಮಾಫಿಯಾನ ನೀವೆಲ್ಲ ಬರ್ತಾರೆ ಅಂತ ಗಾಡಿಗಳು ಸ್ಟಾಪ್ ಮಾಡ್ತಾರೆ.
ಸರ್.
ಸಾವಿರ ಸಾವಿರ ಕರ್ಪೂರ ಹಚ್ಚಿ ಹೇಳ್ತೀನಿ ಬೇಕಾದ್ರೆ ಕೈ ಮೇಲೆ.
ಫಸ್ಟ್ ನಮ್ಮ ಹಳ್ಳಿಗೆ ನೀರ್ ಬೇಕು ಸರ್, ಆಮೇಲೆ ಅವ್ರು ಬೇರೆ ಕಡೆ
ವಾಟರ್ ಮಾಫಿಯಾ ಜೊತೆ
ಈಗ
ಹೋದ್ರೆ ಭಯ.
ಇವರೆಲ್ಲ ಅಲಯನ್ಸ್ ಆಗಿದ್ದಾರೆ.
ಎಲ್ಲ ಅಹವಾಲು ನನಗೆ ಅರ್ಥ ಆಗಿದೆ, ನನಗೆ ಕಾಲಾವಕಾಶ ಕೊಡಿ.
ಹಾ, ಏನ್ ಮಾಡೋದು?
ಅಲ್ಲ ಸರ್, ಒಂದ್ ನಿಮಿಷ
ಬಡಬಗ್ರು ನೇಣು ಹಾಕೋಬೇಕು.
ಒಂದ್ ನಿಮಿಷ ನಾನು ಮಾತಾಡ್ತೀನಿ ಕೇಳಿ. ಈಗ ದಾಖಲಾತಿಗಳು ಅಡ್ಡ ಮಾಡ್ತಾ ಇದೆ ನಮಗೆ. ಆ ದಾಖಲಾತಿಗಳನ್ನ ಸರಿಪಡಿಸ್ಕೊಳ್ತೀರಿ. ಏನು ನ್ಯಾಯಾಲಯದಲ್ಲಿ ಅದು ಸ್ಟೇ ಇದೆ ಅಂತ ಹೇಳ್ತಾ ಇದ್ದಾರೆ.
ಸರಿ, ಇವ್ರೊಬ್ರಿಗೆ ಸರ್ ಸ್ಟೇ ಇರೋದು, ಮಿಕ್ಕಿದವ್ರಿಗೆ ಸರ್
ಅದು ಬಿಟ್ಟು ಎಲ್ಲರೂ ಮಾಡಿದಿರಲ್ಲ, ಈಗ ಎಲ್ಲ ಮಾಡ್ಕೊಂಡ್ ಬರ್ತಾ ಮಾಡ್ತೀವಿ, ಅದೆಲ್ಲ ಮಾಡ್ತೀರಿ.
ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೋಬೇಕು ಅಂತೀರಲ್ಲ ಸರ್,
ಬನ್ನಿ.
ಇದೊಂದು ಪ್ರಕರಣ ಹೇಳ್ತಾ ಇರೋದು ಖಂಡಿತ.
ಪಾಯಿಂಟ್ ಅವ್ರ ಅರ್ಥ ಮಾಡ್ಕೋಬೇಕು ಅಂತಾರಲ್ಲ, ಅರ್ಥ ಮಾಡ್ಕೊಳ್ಳಲ್ಲ ಅವರು. ಅದಕ್ಕೆ ಲೀಗಲ್ ಆಗಿ ಏನ್ ಆಕ್ಷನ್ ತಗೋತೀರಾ
ಇದು ಬಿಟ್ಟು ಬೇರೆವೆಲ್ಲ ಇಮಿಡಿಯೇಟ್ ಆಗಿ ಎಲ್ಲಾನು ಸೀಸ್ ಮಾಡ್ತಾ ಇದೀರಿ ನಾವು.
ನಾವು ಕೇಳಬೇಕು, ಕೇಳ್ಬೋದು.
ಭವಿಷ್ಯದಲ್ಲಿ ಅವ್ರಿಗೆ ಯಾವುದೇ ರೀತಿಯಲ್ಲಿ ಅಧಿಕೃತವಾಗಿ ಲೈಸೆನ್ಸ್ ಕೊಡದೇ ಇರೋ ರೀತಿಯಲ್ಲಿ ನಾವು ಕ್ರಮ ತಗೊಳ್ತಾ ಇದ್ದೀವಿ.
ಸರ್? ಅಲ್ಲಿ ದೇವಸ್ಥಾನ ಇದೆ, ಈಶ್ವರನ ದೇವಸ್ಥಾನ ಅಂತ, ಅಲ್ಲಿ ಅಂಗಡಿಗಳು ಅಂತಿದೆ, ಅಲ್ಲಿ ಹೋಗಿ ನೋಡಿ ಎಷ್ಟು ಲಾರಿ ನಿಂತಿದೆ ಅಂತ.
ಈಗ ಅಲ್ಲಿಂದಾನೇ ಬರ್ತಾ ಇದೆ
ನೀವು ಬರ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿರೋದು. ಆ ತರ ಸೀಸ್ ಅನ್ನೋದು ತಕ್ಷಣ ಮಟ್ಟಿಗಿರುತ್ತೆ, ಆ ಟೈಮ್ಗೆ ಇರುತ್ತೆ ಹೊರತು ಬೆಳಗ್ಗೆ ಅವ್ರು ಹಾಕೊಂಡು ನಾರ್ಮಲ್ ಆಗಿ ಅವ್ರು ಓಡಿಸ್ತಿರ್ತಾರೆ.
ಅನ್ಯಾಯ ಮಾಡೋಕು ಮೋಸ ಮಾಡೋಕು ಲಿಮಿಟ್ ಇರಬೇಕು. ಯಾರು ಕೇಳೋರು ಮಾಡೋರು ಇಲ್ಲ ಅಂದ್ರೆ ಏನು ಊರೂರೇ ಮಾಡ್ಕೊ
ಪ್ರಯತ್ನ ಮಾಡೋದಕ್ಕೆ, ಬದಲಾವಣೆ ಮಾಡೋದಕ್ಕೆ ನಾವು ಪ್ರಯತ್ನ.
ಸರ್, ಅಲ್ಲಿ ಅಲ್ಲೊಂದು ಪಾಯಿಂಟ್ ಅಲ್ಲಿ ನೋಡಿದ್ರ ಇದು ಮೀಟ್ರ್ ಇಲ್ಲ ಏನಿಲ್ಲ, ಹಂಗೆ ಓಡಿಸ್ತಾ ಇದ್ರು ನೋಡಿದ್ರಲ್ಲ ನೀವೇ.
ವರ್ಕ್ ಮಾಡಂತಾರಲ್ಲ ಇದೆಲ್ಲ. ಊರಲ್ಲಿ ನೀರಿಲ್ಲ, ಏನ್ ಮಾಡ್ತೀರಿ?
ಅಮ್ಮ, ನಿಮ್ದು ವರ್ಷಗಟ್ಟಲೆ ಸಮಸ್ಯೆನ ಹೇಳ್ತಾ ಇದ್ರೆ ನಂಗೆ ಅರ್ಥ
ಹತ್ತು ಸಾವಿರ ಕೊಟ್ಟಿದ್ದೀರಿ ಟ್ಯಾಂಕರ್ ನೀರ್ಗಳ್ಕ.
ಸರ್, ವರ್ಷದಿಂದ ನಾವು ಗಲಾಟೆ ಮಾಡ್ತಾ ಇರೋದು.
ಆಗ್ತಾ ಇದೆ. ನಾನು ಒಂದು ನಿಮಿಷದಲ್ಲಿ ನಾನು ಹೇಳಿ ಕೇಳಿ ತಾಯಿ.
ಹೋಗೋದು ಏನ್ ಮಾಡೋದು ನಾವು?
ಅಮ್ಮ, ನೀವು ವರ್ಷಗಳ ಸಮಸ್ಯೆ
ನಾವು ಪಂಚಾಯತಿಯಲ್ಲಿ ಹೋಗೋದು, ಗಲಾಟೆ ಮಾಡೋದು.
ಸರ್ ಸರ್ ಇರ್ಲಿ ಆಯ್ತು ಸರ್. ಈಗ ಊರಲ್ಲಿ ನೀರಿಲ್ಲ ಸರ್ ಕುಡಿಯೋದಕ್ಕೆ. ಪಂಚಾಯತಿ ನೀರು ಮೂರು ಬೋರು ಡ್ರೈ ಆಗ್ಬಿಟ್ಟಿದೆ.
ನಾವೇನ್ ಕುಡಿಯೋದು?
ಹೇಳಿ ಸರ್ ಪಿ ಡಿ ಅವರು, ಈಗ ಊರಿಗೆ ನೀರಿಲ್ಲ ಸರ್.
ನಾವು ಕ್ರಮ ತಗೊಳ್ತೀರಿ. ಈಗ ಈ ಮಾಹಿತಿ ಬಂದಿದೆ, ನಾವು ಅದಕ್ಕೆ ಮೊದಲ ಹೆಜ್ಜೆಯಾಗಿ ಇದೆಲ್ಲ.